ಕುಮಟಾ ತಾಲೂಕಿನಲ್ಲಿ ಮಧ್ಯಾಹ್ನದ ಅವಧಿಯಲ್ಲಿ ಭಾರೀ ಗುಡುಗು ಸಿಡಿಲು ಸಹಿತ ಮಳೆಯಾಗಿದೆ. ಕುಮಟಾದ ಹಳಕಾರದ ಮದ್ಗುಣಿ ಭಾಗದಲ್ಲಿ ಮನೆಯೊಂದಕ್ಕೆ ಸಿಡಿಲು ಬಡಿದು ಮಹಿಳೆಯೋರ್ವಳು ಗಾಯಗೊಂಡಿದ್ದು, ಗೃಹ ಬಳಕೆ ಸಾಮಗ್ರಿಗಳು ಸುಟ್ಟು ಹೋಗಿವೆ.
ಕೆಲ ವಾರದಿಂದ ನಿಂತು ಹೋಗಿದ್ದ ಮಳೆಯ ಆರ್ಭಟ ಮಂಗಳವಾರ ಸಾಯಂಕಾಲ ಮತ್ತೆ ಶುರುವಾಗಿದೆ. ಭಾರೀ ಗುಡುಗು ಸಿಡಿಲು ಸಮೇತ ಮಳೆಯಾಗಿದ್ದು, ಕೆಲವೆಡೆ ಸಿಡಿಲು ಬಡಿದು ಹಾನಿಯಾಗಿದೆ. ಕುಮಟಾ ಹಳಕಾರದ ಮದ್ಗುಣಿಯ ನಿವಾಸಿ ಉಮ್ಮರ್ ಸಾಬ್ ಮಾಲೀಕತ್ವದ ಮನೆಗೆ ಸಿಡಿಲು ಬಡಿದು ಗೋಡೆಗಳು ಬಿರುಕು ಬಿಟ್ಟಿವೆ. ಪಕಾಸಿ ಹಂಚುಗಳೆಲ್ಲ ಒಡೆದು ಹೋಗಿವೆ. ಟಿವಿ, ಫ್ರಿಡ್ಜ್, ಫ್ಯಾನ್ಗಳು ಸೇರಿದಂತೆ ಎಲೆಕ್ಟ್ರಿಕ್ ಸಾಮಗ್ರಿಗಳು ಸುಟ್ಟು ಕರಕಲಾಗಿವೆ. ಉಮ್ಮರ್ ಸಾಬ್ ಅವರ ಪತ್ನಿ ಗುಲಸು ಸಾಬ್ ಅವರಿಗೆ ಸಿಡಿಲು ಬಡಿದು ಅವರ ಕೈ ಊದಿಕೊಂಡಿದೆ. ಅವರನ್ನು ತಕ್ಷಣ ತಾಲೂಕು ಆಸ್ಪತ್ರೆಗೆ ಸಾಗಿಸಿ ಪ್ರಥಮ ಚಿಕಿತ್ಸೆಯ ಬಳಿಕ ಹೆಚ್ಚಿನ ಚಿಕಿತ್ಸೆಗಾಗಿ ಜಿಲ್ಲಾ ಆಸ್ಪತ್ರೆಗೆ ರವಾನಿಸಲಾಗಿದೆ. ಅವರ ಮನೆಯ ಮುಂಭಾಗದ ಅಲ್ತಾಫ್ ಸಾಬ್ ಅವರ ಮನೆಯ ಕಿಟಕಿಯ ಗಾಜುಗಳು ಕೂಡ ಸಿಡಿಲಿನ ಅಬ್ಬರಕ್ಕೆ ಒಡೆದು ಹೋಗಿದೆ. ಸ್ಥಳಕ್ಕೆ ಭೇಟಿ ನೀಡಿದ ಸಿಪಿಐ ಯೋಗೇಶ್ ಹಾಗೂ ಅಗ್ನಿಶಾಮಕ ದಳ ಸಿಬ್ಬಂದಿಗಳು ತೆರಳಿ ಪರಿಶೀಲನೆ ನಡೆಸಿದ್ದಾರೆ. ಅಲ್ಲದೆ ಪಟ್ಟಣದ ಮಿನಿ ವಿಧಾನಸೌಧದ ಮೇಲ್ಭಾಗದಲ್ಲೂ ಸಿಡಿಲು ಬಡಿದು ಹಂಚುಗಳೆಲ್ಲ ಒಡೆದು ಹೋಗಿವೆ. ತಾಲೂಕಿನಾದ್ಯಂತ ವಿದ್ಯುತ್ ವ್ಯತ್ಯಯ ಕೂಡ ಆಗಿ ಜನರಿಗೆ ಸಮಸ್ಯೆಯಾಗಿದೆ. Canara plus news, Kumta.